ಇಲ್ಲಿ ಕಲ್ ಕಲ್ಗೂ ಕಿವಿ ಇರುತ್ತೆ, ಒಂಚೂರು ಗೊತ್ತಾದ್ರೂ ನಮಗೆ ಶೂಟ್ ಮಾಡ್ಬಿಡ್ತಾನೆ ಬಂದು ಹಿಂಗೆ ಎಂದು ಪೇಸವಾಣ ಅಂತ. ಅದು 1994, 95, 96, 97 ಫಸ್ಟ್ ಗಾರ್ಡ್ ಮೋನಯ್ಯ ಅಂತ ಒಂದು ಕೊಲೆ ಆಯಿತು. ಸುಮ್ಮನೆ ಒಂದು ಸಣ್ಣದಾಗಿ ಬಂತು, ಬರೀ ಸುದ್ದಿ, ಫೋಟೋ ಇಲ್ಲ, ಯಾರು ತೆಗ್ದಿರೋರಿಲ್ಲ.
ಮತ್ತೆ ವೀರಪ್ಪನಿದ್ದಂಥ ಊರಿಗೆ, ವೀರಪ್ಪನ್ ಹತ್ಯೆ ಮಾಡಿದಂಥ ಸ್ಥಳಗಳಿಗೆಲ್ಲ
ಸ್ಟ್ರೇಂಜರ್ ಫೋಟೋಗ್ರಾಫರ್ ಆಗಿದ್ದೆ.
ಓಕೆ.
I mean photo ತೆಗೆದ್ರೆ ಒಂದು ಫೋಟೋಗೆ 10 ರುಪೀಸ್ 8 ರುಪೀಸ್ ಕೊಡೋರು. ಮೈಸೂರಿನ ಪ್ರತಿಷ್ಠಿತ ಪತ್ರಿಕೆಗಳಿಗೆ 8 ರೋಲ್ ತೆಗೆದೆ, 8 ರೋಲ್ಗೆ 8 ರೋಲು ಒಳ್ಳೆ ಫೋಟೋ ಬಂತು. ಅದು ಕಪಲ್ ರೇಂಜು, ಎರಡನ್ನೂ ಒಂದು ಕಡೆ ಕೂರಿಸಿ ಕ್ಲಿಕ್ ಮಾಡಿದ್ರೆ ಮಾತ್ರ ಫೋಟೋಸ್ ಬರುತ್ತೆ, ಬ್ಲರ್ ಬರಲ್ಲ. ನಾವು ಇದ್ರಲ್ಲಿ ಮಾಡ್ತೀವಿ, ನಮ್ದು ಇದರಲ್ಲೇ ಉಂಟು ನಮ್ಮದು ವಿಡಿಯೋ ಫೋಟೋ ಎಲ್ಲ.
ಓ ಹೌದಾ?
ಇಲ್ಲಿ
ಹಾಂ,
ಇಲ್ಲಿ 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 ಇಲ್ಲಿ
ಓಕೆ ಓಕೆ, ಹಾಂ, ಅಲ್ಲಿ ಕಾಣಿಸ್ತಾ ಇದ್ದಾರಲ್ಲ
ರೆಕಾರ್ಡಿಂಗ್.
ಹ್ಞೂ, ಓಕೆ. ಇದೇನಾ, ಇದೇ ಕ್ಯಾಮ್ರಾನಾ ವೀರಪ್ಪನ್ ಇದಕ್ಕೆ ತಗೊಂಡೋಗಿದ್ದು ನೀವು?
ಏ ಇಲ್ಲ, ಅದು ಸ್ಟಿಲ್ ಇದು ಏನದು ರೋಲ್ ಹಾಕೊಂಡು ತೆಗಿಯೋ ಕ್ಯಾಮ್ರಾ, ಇದು ಡಿಜಿಟಲ್ ಬಂದ್ಬಿಟ್ಟಿದೆ.
ಓಕೆ. ಆತ್ಮೀಯರೇ, ನಾವಿವತ್ತು ಬ್ಯಾಂಗ್ಳೂರಿಂದ ಮೈಸೂರಿಗೆ ಬಂದಿದ್ವಿ. ಕಾರಣ ಇಷ್ಟೇ, ನೀವು ನೋಡಿದ್ದೀರಾ ಸೀರೀಸ್ ಆಫ್ ಎಪಿಸೋಡ್ ವೀರಪ್ಪನ್ ಕಾರ್ಯಾಚರಣೆ ಬಗ್ಗೆ ಆಗಿರ್ಬೋದು, ವೀರಪ್ಪನ್ ಮಾಡಿದಂತಹ ಪ್ಲೇಸ್ಗಳಿಗೆ, ಮತ್ತು ವೀರಪ್ಪನ್ ಇದ್ದಂಥ ಊರಿಗೆ, ವೀರಪ್ಪನ್ ಹತ್ಯೆ ಮಾಡಿದಂಥ ಸ್ಥಳಗಳಿಗೆಲ್ಲ ನಾವು ಹೋಗಿ ಸೀರೀಸ್ ಆಫ್ ಎಪಿಸೋಡ್ ಮಾಡಿದ್ವು ನಮ್ಮ ಡಿಜಿಟಲ್ ಮಾಧ್ಯಮದಲ್ಲಿ. ಬಟ್ ಇವರು ಫೋಟೋ ಜರ್ನಲಿಸ್ಟ್ ವೀರಪ್ಪನ್ ಇದ್ದಂಥ ಕಾಲದಲ್ಲಿ ಸ್ವತಃ ಇವರೇ ಖುದ್ದಾಗಿ ಕಾಡಿಗೆ ಹೋಗಿ ಫೋಟೋ ತೆಗ್ದಿದ್ರು. ಇವ್ರೇನಕ್ಕೆ ಅದೇ ಸಂದರ್ಭದಲ್ಲಿ ಕಾಡಿಗೆ ಹೋದ್ರು? ಈ ರೀತಿಯಾದಂಥ ಅನೇಕ ರೋಚಕ ಘಟನೆಗಳನ್ನು ಇಂದಿನಿಂದ ಪ್ರಸ್ತಾಪ ಮಾಡಕ್ ಹೋಗ್ತಾ ಇದ್ದೀವಿ. ನೀವು ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್?
ಮೇಡಮ್, 1997 ನಾನು ಫೀಲ್ಡಿಗೆ ಬಂದಿದ್ದು. ಫಸ್ಟ್ ಸ್ಟ್ರೇಂಜರ್ ಫೋಟೋಗ್ರಾಫರ್ ಆಗಿದ್ದೆ.
ಓಕೆ.
I mean photo ತೆಗೆದ್ರೆ ಒಂದು ಫೋಟೋಗೆ 10 ರುಪೀಸ್ 8 ರುಪೀಸ್ ಕೊಡೋರು. ಮೈಸೂರಿನ ಪ್ರತಿಷ್ಠಿತ ಪತ್ರಿಕೆಗಳಿಗೆ, ಆಂದೋಲನ, ಮೈಸೂರು ಮಿತ್ರ, ಎಲ್ಲ ಕಡೆಗೂ ನಾನು ಕೊಡ್ತಾಯಿದ್ದೆ ಫೋಟೋಸು.
ನಿಮ್ಮ ಈ ಜರ್ನಿ ಸ್ಟಾರ್ಟ್ ಆಗಿದೆ ಸ್ಟ್ರಿಂಜರ್ ಆಗಿ.
ಸ್ಟ್ರೇಂಜರ್ ಆಗಿ ಮೇಡಮ್ 1996 ನಾನು ಫೀಲ್ಡಿಗೆ ಬಂದೆ. ನನ್ನ ಬರ್ತಡೇ ಅಂದ್ಬಿಟ್ಟು ಅಕ್ಕ ಒಂದು ಕಪಲ್ ರೇಂಜ್ ಕ್ಯಾಮ್ರಾ ಕೊಡಿಸಿದ್ಲು. ಫೋಟೋಗ್ರಫಿ ಇಂಟ್ರೆಸ್ಟ್ ಅಂದ್ಬಿಟ್ಟು ಸುಮ್ಮನೆ ಮನೆ ಹತ್ರ ಬಂದಿದ್ದು ಇದನ್ನೆಲ್ಲ ಫೋಟೋ ತೆಗಿತಿದ್ದೆ. ಏಮನ್ ಶೂಟು, ಸುಮ್ಮನೆ ರೋಲ್ ಹಾಕೊಳ್ಳೋದು, ಕ್ಲಿಕ್ ಮಾಡೋದು. ಆಮೇಲೆ ಎಲೆಕ್ಟ್ರೋ 35 ಅಂದ್ಬಿಟ್ಟು ಒಂದು ಕಪಲ್ ರೇಂಜ್ ಕ್ಯಾಮ್ರಾ ಕೊಡಿಸಿದ್ಲು ಬರ್ತಡೇಗೆ ಅಂತ. ಬರೀ ಅದು 1800 ರೂಪಾಯಿ ಒಂದು ಕ್ಯಾಮ್ರಾ ಅದು. ಅದರಲ್ಲಿ ಏನು ಮಾಡಿದೆ, ತೆಗೆದೆ ನನ್ನ ಫ್ರೆಂಡ್ ತಂಗಿ ಮದುವೆ ತೆಗಿಯೋಕೆ ಹೋದೆ. 8 ರೋಲ್ ತೆಗೆದೆ, 8 ರೋಲ್ಗೆ 8 ರೋಲು ಒಳ್ಳೆ ಫೋಟೋ ಬಂತು. ಅದು ಕಪಲ್ ರೇಂಜು, ಎರಡನ್ನೂ ಒಂದು ಕಡೆ ಕೂರಿಸಿ ಕ್ಲಿಕ್ ಮಾಡಿದ್ರೆ ಮಾತ್ರ ಫೋಟೋಸ್ ಬರುತ್ತೆ, ಬ್ಲರ್ ಬರಲ್ಲ. ಒಂದು ನ್ಯಾಷನಲ್ ಅಂತ ಒಂದು ಫ್ಲ್ಯಾಶ್ ಬರ್ತಿತ್ತು, ಆ ಫ್ಲ್ಯಾಶ್ನ ಹಾಕೊಂಡು ಫೋಟೋ ತೆಗೆದೆ, ಪ್ರಿಂಟ್ ಹಾಕ್ಸಿ ಅವ್ನಿಗೊಂದು ಆಲ್ಬಮ್ ಮಾಡಿಕೊಟ್ಟೆ. ಇದನ್ನೇ ಯಾಕೆ ಪ್ರೊಫೆಷನಲ್ ಮಾಡ್ಕೋಬಾರ್ದು ಅಂತ ಅಂದ್ಬಿಟ್ಟು ಏನು ಮಾಡಿದೆ, ದೇವರಾಜ ಅರಸು ರೋಡಲ್ಲಿ ಸುರೇಶ್ ಕಲರ್ ಲ್ಯಾಬ್ ಅಂತಿತ್ತು.
ಓ, ಆಲ್ರೆಡಿ ನೀವು ಅವಾಗಲೇ ಮೈಸೂರಿಗೆ ಶಿಫ್ಟ್ ಆಗಿದ್ರಿ.
ಮೈಸೂರಲ್ಲೇ ಇದ್ದಿದ್ದು ನಾನು, ಬಾರ್ನ್ ಮೈಸೂರೇನೆ ನಾನು.
ಓಕೆ.
ಸರಿ, ಅಲ್ಲಿ ಬಂದು ರೋಲ್ಗಳು ತೊಗೊಳ್ಳೋದು, ಹಿಂಗೆ ಯಾರು ಕರೆದ್ರೆ ಹೋಗಿ ಶೂಟ್ ಮಾಡ್ಕೊಡೋದು ಮಾಡ್ತಿದ್ವಿ. ನನಗೆ ಜರ್ನಲಿಸಮ್ಗೆ ಬರೋದಕ್ಕೆ ಗುರು ಅಂತಂದರೆ ನಮ್ಮ ನೇತ್ರ ರಾಜು. ನೇತ್ರ ರಾಜು ಅಂದ್ಬಿಟ್ಟು ಟೈಮ್ಸ್ ಆಫ್ ಇಂಡಿಯಾ ಫೋಟೋಗ್ರಾಫರು. ಅಂದರೆ ಫಸ್ಟ್ ಅವರು, ನಂತರನೇ ಸ್ಟ್ರೇಂಜರು. ಆಂದೋಲನ, ಕನ್ನಡಪ್ರಭ, ಮೈಸೂರು ಮಿತ್ರ, ಪ್ರಜಾವಾಣಿ ಎಲ್ಲ ಕಡೆಗೂ ಫೋಟೋ ತೆಗೆಯೋದು, ಪ್ರಿಂಟ್ ಹಾಕ್ಸೋದು. ಈಗಿನ ಥರ ಫೋಟೋ ಕೊಡಬೇಕಾಗಿಲ್ಲ, ಬ್ಲ್ಯಾಕ್ ಮಾಡಿ ಕೊಡಬೇಕಾಗಿತ್ತು. ಅದನ್ನು ಫೋಟೋ ತೆಗೆಯೋದು, ಪ್ರಿಂಟ್ ಹಾಕ್ಸೋದು, ಅದನ್ನು ಬ್ಲ್ಯಾಕ್ ಮೇಕರ್ಸ್ ಹತ್ರ, ರಾಘವೇಂದ್ರ ಬ್ಲ್ಯಾಕ್ ಮೇಕರ್ಸ್ ಅಂತ ಚಾಮುಂಡೇಶ್ವರಿ ಥಿಯೇಟರ್ ಹತ್ರ ಕೊಟ್ಟು ಬ್ಲ್ಯಾಕ್ ಮಾಡಿಸಿ ತೊಗೊಂಬಂದು ಕೊಟ್ಟರೆ ಅದು ಮಾನಸ ಪ್ರಿಂಟ್ ಆಗೋದು. ಆ ಬ್ಲಾಕ್ನ ತೆಗೆದು ಎಸ್ಬಿಡೋರು. ಅದು ಮರದ ಹಲಿಗೆ ಮೇಲೆ ಬ್ಲ್ಯಾಕ್ ಕೂರ್ಸೋರು, ತಗಡನ್ ಶೀಟ್ ಕೂರಿಸಿ ಕಂಪೋಸ್ ಮಾಡ್ತಿದ್ವಿ. ನಾನು ಆಂದೋಲನದಲ್ಲಿ ಕಂಪೋಸಿಟರ್ ಆಗಿದ್ದೆ. ಕಂಪೋಸ್ ಮಾಡೋದು A ಆ ಬಿ ಸಿ ಆ ಥರ ಇರೋದು ಎಲ್ಲ ತೊಗೊಂಡು ಕಂಪೋಸ್ ಮಾಡಿ ಪ್ರಿಂಟ್ ಆದಮೇಲೆ ಅದನ್ನು ಇಂಪೋಸ್ ಮಾಡಬೇಕಿತ್ತು, ಅದನ್ನು ತೆಗೆದು ವಾಪಸ್ ಹಾಕ್ತಾಯಿದ್ದೆ. ಇದರಿಂದ ನನಗೆ ಏನಾಯಿತು, ಕೃಷ್ಣ ಆಲ್ನಹಳ್ಳಿ, ಆಮೇಲೆ ನೆಲಮನೆ ದೇವೇಗೌಡರು, ಪ್ರೊಫೆಸರ್ ರಾಮದಾಸ್ ಅವರೆಲ್ಲ ಬಂದು ಆಂದೋಲನ ಆಫೀಸಲ್ಲಿ ಅವ್ರದ್ದು ಒಂದು ಅಡ್ಡೆ, ಅಲ್ಲಿ ಕೂತ್ಕೊಂಡು ಟೀ ಸಾಯಂಕಾಲದ ಹೊತ್ತು ರಾಜಶೇಖರ್ ಕೋಟಿ ಅವರೆಲ್ಲ ಕೂತ್ಕೊಂಡು ಇದು ಮಾಡೋರು. ನೀನು ಚೆನ್ನಾಗಿ ಕಂಪೋಸ್ ಮಾಡೋದು ಕಲ್ತ್ಬಿಟ್ಟಿದ್ಯಾ, ಬೈಲಿ ನನ್ನ ಹತ್ರ ಕಂಪೋಸ್ ಮಾಡೋನವರು ಪರ್ ಶೀಟ್ಗೆ 6 ರೂಪಾಯಿ ಕೊಡೋರು. Front to back black and white ಬರೋದು ಆಂದೋಲನ ಅಂದ್ಬಿಟ್ಟು 6 ರೂಪಾಯಿ ಕೊಡೋರು ಒಂದು ಕಾಲಮ್ಗೆ. ಅಯ್ಯೋ ನಮಗೆ ಕಾಲೇಜ್ ಓದೋದಕ್ಕೆ ಇದೇ ದುಡ್ಡು ಆಯ್ತಲ್ಲ ಅಂದ್ಬಿಟ್ಟು ನಾವೇನು ಮಾಡ್ತೀವಿ, ಅದರಲ್ಲೇ ತೊಗೊಂಡು ಕಾಲೇಜ್ ಓದೋಕೆ ಸ್ಟಾರ್ಟ್ ಮಾಡಿದ್ವಿ. ಹಂಗೆ ಏನು ಮಾಡಿದ್ವಿ, ಎಲೆಕ್ಟ್ರೋ 35 ನಮ್ಮ ಸಿಸ್ಟರ್ ತೆಕ್ಕೊಟ್ಮೇಲೆ ಒಂದು ಬಸವರಾಜ್ ಅಂದ್ಬಿಟ್ಟು ನನಗೆ ಒಂದು ಕೊಸಿನಾ ಕ್ಯಾಮ್ರಾ ಕೊಟ್ಟ, 3570 ಲೆನ್ಸ್ ಕೊಟ್ಟ. ಅವಾಗೆಲ್ಲ ಏನಂದ್ರೆ ಕೋನಿಕಾ ಸಕೂರಾ ಎರಡೇ ಪಿಕ್ಚರು, ಅದನ್ನ ಹಾಕೊಂಡು ತೆಗಿಬೇಕು, ಇಲ್ಲ ಬ್ಲ್ಯಾಕ್ ಅಂಡ್ ವೈಟ್ ರೋಲ್ನ ಫಿಲ್ ಮಾಡಿಸ್ಕೊಂಬಂದು ಹಾಕಿ ತೆಗಿಬೇಕು. ಇನ್ನು ಅಷ್ಟು ಮೈಸೂರಲ್ಲಿ ಕಲರ್ ಪ್ರಿಂಟಿಂಗ್ ಬಂದಿರಲಿಲ್ಲ. ಬೆಂಗಳೂರಿಗೆ ಅಡ್ಲ್ಯಾಬ್ಸ್ ಕಳಿಸ್ಬೇಕು, ಇಲ್ಲ ಬಾಂಬೆ ಕಳಿಸ್ಬೇಕು. ಆ ಟೈಮಲ್ಲಿ ನಾವೇನು ಮಾಡ್ತಿದ್ವಿ, <coughs> ಕ್ಯಾಮ್ರಾ ಒಳಗಡೆ ರೋಲ್ ಹಾಕೊಂಡು ಫೋಟೋ ತೆಗೆದು ಕಟ್ ಮಾಡಿ ಹಾಕೊಡ್ತಾ ಇದ್ವಿ. ಅವಾಗ ಏನಾಗ್ತಿತ್ತು, ಅದು ಪ್ರಿಂಟ್ ಬಂದು ಇದಾಗೋದಕ್ಕಿಂತ ಮುಂಚೆ ಪೇಪರಲ್ಲಿ ಬರಬೇಕಿತ್ತು. ನಾವೇನು ಮಾಡ್ತಿದ್ವಿ, ಪ್ರಿಂಟ್ ಹಾಕಿಸ್ಬಿಡ್ತಾ ಇದ್ವಿ. ಪ್ರಿಂಟ್ ಹಾಕ್ಸ್ಬಿಟ್ಟು ಏನು ಮಾಡ್ತಾ ಇದ್ವಿ, ತೊಗೊಂಡೋಗಿ ಲ್ಯಾಬ್ ಕೊಡ್ತಾ ಇದ್ವಿ. ಲ್ಯಾಬಿಂದ ಇದಕ್ಕೆ ಹೋಗೋದು, ಬ್ಲ್ಯಾಕ್ ಹೋಗೋದು. ಬ್ಲ್ಯಾಕಿಂದ ನಾವೇನು ಮಾಡ್ತಾ ಇದ್ವಿ, ಪ್ರಿಂಟ್ ಹಾಕಿಸ್ಬಿಟ್ಟು ತೊಗೊಂಬಂದು ಶೀಟ್ನ ಕೂರಿಸ್ಬಿಟ್ಟು ಪ್ರಿಂಟ್ ಹಾಕಿ ಪೇಪರ್ ಈಚೆ ಬರೋದು.
ಓಕೆ.
ಇಷ್ಟು ಪ್ರೊಸೆಸರ್ ನಡಿಬೇಕಾಗಿತ್ತು.
ಇವಾಗ ನಮ್ಗೆ ಯಾವುದೇ ಫೋಟೋ ಬೇಕಂದ್ರೆ
ಇವಾಗ ಯಾವ ಫೋಟೋ ಬೇಕು ಅಂದರೆ ಡಿಜಿಟಲ್ ಆಗ್ತಿದೆ. ಡಿಜಿಟಲ್ ಆಗ್ತಿರೋದ್ರಿಂದ ಏನು, ಈಗ ಒಂದು ಫೋಟೋ ಸರಿ ಬರಿಲ್ಲ, 10 ಫೋಟೋ ಹೊಡಿಬೋದು ಆ ಥರ. ಯಾಕೆ ಡಿಜಿಟಲ್ ಬಂದು ಅವಾಗಲಾದರೆ ರೋಲ್ನ ಇದು ಮಾಡಿ ಕಟ್ ಮಾಡಿ ಹಾಕಬೇಕಾಗಿತ್ತು.
ಫೋಟೋ ಜರ್ನಲಿಸ್ಟ್ ಆಗಿ ನೀವು ವರ್ಕ್ ಮಾಡ್ತಾ ಇದ್ರಿ. ಅದಾದ ನಂತರ ನಿಮ್ದು ಹೇಗೆ ವೀರಪ್ಪನ್ ಸ್ಟೋರಿಗೆ ಕನೆಕ್ಟ್ ಮಾಡ್ಕೊಂಡ್ರಿ?
ಮೇಡಮ್, ನಮ್ಮದು ಹೇಗೆ ಅಂತಂದರೆ, ನಾವು ಇದೇ ಥರ ಕ್ಯಾಮ್ರಾ ತೊಗೊಳ್ಳೋದು, ಫ್ರೀ ಇದ್ದಾಗ ವೈಲ್ಡ್ ಲೈಫ್ ಫೋಟೋ ಕೊಟ್ಟೋಗ್ತಿದ್ವಿ. ಅಂದರೆ ಈ ಥರ ಈಗ ನವಿಲು ಸಿಕ್ತು ಗೊತ್ತಾ ಈಗ, ಆ ಥರ ಪ್ರಾಣಿಗಳು, ಇದು ನಿಮ್ಗೊಂದಿಷ್ಟು ಫೋಟೋಸ್ ಕಳಿಸ್ಕೊಡ್ತೀನಿ, ನಾನು ತೆಗ್ದಿರೋ ಫೋಟೋಸು ನೋಡಿ. ಆ ಥರ ನಮ್ಗೆ ಅದು ಹ್ಯಾಬಿ ಆಗೋಯ್ತು. ಆಮೇಲೆ ಕೊಸಿನ ಕ್ಯಾಮ್ರಾ ತೊಗೊಂಡು ರೋಲ್ಗಳು ತೊಗೊಂಡು ಒಂದು 5-6 ರೋಲ್ ತೊಗೊಂಡು ನಾವೇನು ಮಾಡ್ತಿದ್ವಿ, ಫಾರೆಸ್ಟ್ ಒಳಗಡೆ ಹೊಟ್ಟೋಗ್ತಿದ್ವಿ. ನಾವು ಒಂದ್ಸಲ ಹಿಂಗೆ ಸತ್ಯಮಂಗಲ ಚಾಮರಾಜನಗರ ಹೋದ್ವಿ, ಅಲ್ಲೊಂದು ಸ್ಟುಡಿಯೋಗೆ ಹೋಗ್ಬೇಕಿತ್ತು. ಹೋಗಿ ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ ಬೈಕ್ ಓನ್ ಬೈಕ್ ನಂದು ಹೀರೋ ಹೋಂಡಾ CD 100 E65 ಅಂತಿತ್ತು ತುಮಕೂರು ಗಾಡಿ, ರಾಜುದು ಅದೇ ಗಾಡಿ ಹೀರೋ ಹೋಂಡಾ.
ಒನ್ ಬೈಕ್. ಓಕೆ.
ಅದರಲ್ಲಿ ನಾವೇನು ಮಾಡ್ತಿದ್ವಿ, ಪೆಟ್ರೋಲ್ ತುಂಬಿಸ್ಕೊಂಡು ನಮ್ಮ ಪಾಡ್ನ ಹೊಟ್ಟೋಗ್ತಿದ್ವಿ. ನೀರು ಗೀರು ತಗೊಂಡು ಎಲ್ಲಿ ಬಿಸ್ಕೆಟು ಟೀ ಏನೇನು ಸಿಗುತ್ತೆ ತೊಗೊಂಡು ತೊಗೊಂಡು ಹೋಗ್ತಿರೋದು.
ಒಂದ್ ರೀತಿ ಟ್ರೆಕ್ಕಿಂಗ್ ತರ
ಸ್ಟ್ರಿಂಜರ್ ಟ್ರೆಕ್ಕಿಂಗ್ ಥರ ಹೋಗ್ತಿದ್ವಿ. ಹೋದರೆ 2-2 ದಿವಸ IBಗಳು ಅಲ್ಲ ಹೋಟೆಲ್ ರೂಮ್ಗಳು ತೊಗೊಳ್ಳೋದು, ಅಲ್ಲಿ ಉಳ್ಕೊಳ್ಳೋದು, ಪ್ರಾಣಿಗಳು ಸೈಟ್ ಆದಾಗ ಬಂದು ಶೂಟ್ ಮಾಡ್ಕೊಳ್ಳೋದು, ಆ ಥರ ಮಾಡ್ತಿದ್ವಿ. ಯಾವಾಗ ಇದು ಏನಾಯಿತು ಅಂತಂದರೆ, ವೀರಪ್ಪಂದು ಜಾಸ್ತಿ ಬರೋಕ್ಕೆ ಶುರು ಆಯಿತು. ಅವ್ನು ಆ ನ್ಯೂಸ್ ಎಲ್ಲ ಬರೋಕ್ಕೆ ಸ್ಟಾರ್ಟ್ ಆಯಿತು.
ನ್ಯೂಸ್ ಎಲ್ಲ.
ಅದು 1994, 95, 96, 97 ಫಸ್ಟ್ ಗಾರ್ಡ್ ಮೋನಯ್ಯ ಅಂತ ಒಂದು ಕೊಲೆ ಆಯಿತು. ಸುಮ್ಮನೆ ಒಂದು ಸಣ್ಣದಾಗಿ ಬಂತು, ಬರೀ ಸುದ್ದಿ, ಫೋಟೋ ಇಲ್ಲ, ಯಾರು ತೆಗ್ದಿರೋರಿಲ್ಲ. ಆ ಫೋಟೋ ಗಾರ್ಡ್ ಮೋನಯ್ಯನ ಕೊಲೆ ಮಾಡ್ದ ಹಿಂಗೆ ಅಂತ ಅಂದ್ಬಿಟ್ಟು ಇದಾಯಿತು. ಅಲ್ಲಿಂದ ಪ್ರಾರಂಭ ಆಯಿತು ಪೊಲೀಸ್ನವ್ರಿಗೂ ಮತ್ತು ವೀರಪ್ಪನಿಗೂ ಚಕಮಕಿಗಳು ಸ್ಟಾರ್ಟ್ ಆಯಿತು.
ನಿಮಗೆ ಜಸ್ಟ್ ಕ್ಯೂರಿಯಾಸಿಟಿ ಯಾರು?
ಕ್ಯೂರಿಯಾಸಿಟಿ, ಏನಿದು ಯಾಕೆ ತೆಗಿಬಾರ್ದು ಅಂತಂದ್ಬಿಟ್ಟು ನಾವೇನು ಮಾಡಿದ್ವಿ, ಕ್ಯಾಮ್ರಾಗಳು ಹಾಕ್ಕೊಳ್ಳೋದು, ಹೋಗೋದು, ಶೂಟ್ ಮಾಡೋದು, ಹಿಂಗೆ ಮಾಡ್ತಾ ಇದ್ವಿ. ಅಲ್ಲಿ ಸತ್ಯಮಂಗಲ ಘಾಟ್ ಇಳಿದ್ಮೇಲೆ ಬನ್ನಾರಿಗೆ ಹೋಗ್ತೀವಿ ನಾವು. ಅಲ್ಲಿ ರೈಟ್ ಸೈಡಲ್ಲಿ ಗಣಪತಿ ದೇವಸ್ಥಾನ ಇದೆ. ಅಲ್ಲಿ ಕೆಲವರು ನಮಗೆ ಮಾಹಿತಿಗಳು ಕೊಡ್ತಿದ್ರು, ಹಿಂಗೆ ಒಂದು ಪೇಸಾದಪ್ಪ, ಹಿಂಗೆಲ್ಲ ಕಾಕ ಕೇಕದು, ಹಿಂಗೆಲ್ಲ ಹಣ ಹಿಂಗೆ ಪೇಸದು ಅಂತ ಅಂದ್ಬಿಟ್ಟು. ಅಂದರೆ ಇಲ್ಲೆಲ್ಲ ಕೇಳೋದು ಏನು ಬೇಡ, ಇಲ್ಲಿ ಕಲ್ಗೂ ಕಿವಿ ಇರುತ್ತೆ, ಒಂಚೂರು ಗೊತ್ತಾದ್ರೂ ನಮಗೆ ಶೂಟ್ ಮಾಡ್ಬಿಡ್ತಾನೆ ಬಂದು, ಹಿಂಗೆ ಎಂದು ಪೇಸವಣ ಅಂತ ಅಂದ್ಬಿಟ್ಟು ತಮಿಳಲ್ಲಿ.
ನಿಮ್ಗೆ ಹೆಂಗೆ ಆ ಧೈರ್ಯ ಬಂದಿದ್ದು? ಯಾಕೆಂದ್ರೆ ಅವ್ನು ಆಲ್ರೆಡಿ ಎಲ್ಲಾನು ಕಾಡೆಲ್ಲ
ಮೇಡಮ್ ಅದೇ ಮೇಡಮ್ ನಮಗೇನು ಅದು ಪೇಪರಲ್ಲಿ ಬರ್ತಿತ್ತು, ಪಬ್ಲಿಕ್ಲಿಗೆ ಏನೂ ಮಾಡಲ್ಲ ಅವರು, ಸಾರ್ವಜನಿಕರಿಗೇನು ತೊಂದರೆ ಕೊಡಲ್ಲ, ಅವನಿಗೆ ತೊಂದರೆ ಕೊಟ್ಟವ್ರಿಗೆ ಮಾತ್ರ ತೊಂದರೆ ಕೊಡೋದು ಅಂದ್ಬಿಟ್ಟು ಹೇಳ್ತಾಯಿದ್ರು. ಆದ್ರಿಂದ ನಾವೇನು ಮಾಡ್ತಿದ್ವಿ, ನಮ್ಮ ಪಾಡ್ ನಾವು ಹೋಗ್ತಿದ್ವಿ ಫಾರೆಸ್ಟ್ ಒಳಗಡೆ.
ನೀವು ನೇತ್ರರಾಜ್ ಇಬ್ರೇ?
ಹಾಂ, ಇಬ್ಬರೇ. ಆಮೇಲೆ ನಮ್ಮ ರವಿಶಂಕರ್ ಅಂತ ಬರ್ತಿದ್ದ, ಮುರುಳಿ ಅಂತ ಬರ್ತಿದ್ದ, ಹಿಂಗೆ ಎಲ್ಲ ವೈಲ್ಡ್ ಲೈಫ್ ಫೋಟೋಗೆ ಹೋಗ್ತಿದ್ವಿ ನಮ್ಮ ಪಾಡಿ ನಾವು. ಕಡೆಗೆ ನಮ್ಮ ರಾಜಣ್ಣ ಏನು ಮಾಡ್ದ, ಬಾಯ್ಲಿ ಹೋಗೋಣ ಬಾ ಅಂದ್ಬಿಟ್ಟು ಹೀರೋ ಹೊಂಡಾಗೆ ಪೆಟ್ರೋಲ್ ಹಾಕ್ಸ್ಕೊಂಡು ಬಾಯ್ಲಿ ಒಂದು ಕಡೆಗೆ ಹೋಗ್ಬೇಕು ಅಂತ ಅಂದ್ಬಿಟ್ಟು ಗೋಪಿನಾಥಮ್ ಕರ್ಕೊಂಡು ಹೊಟ್ಟೋದ್ರು. ಗೋಪಿನಾಥಮ್ ವೀರಪ್ಪನ್ ಇದು. ನಾನಂದೆ ಇದು ವೀರಪ್ಪನ್ ಊರಲ್ವಾ ಗೋಪಿನಾಥಮ್ಮು ಅಂತ. ಏ ನೀನೇನು ಮಾತಾಡ್ಬೇಡ ಇಲ್ಲಿ, ಸುಮ್ಮ ಬಾ, ಕೋತ್ ಕೋತಿ ಥರ ಮಾತಾಡ್ಬೇಡ. ಅವ್ನು ಸ್ವಲ್ಪ ಹಂಗೆ ತುಂಬ ಕ್ಲೋಸ್ ಫ್ರೆಂಡು.
ನಿಮ್ಗೆ ಅವಾಗ ಎಷ್ಟು ಏಜ್ ಆಗಿರ್ಬೋದು?
ನನಗೆ ಅವಾಗ ಏನೊಂದು 28, 27, 28.
ಹಾಂ, ಓಕೆ.
ಅವಾಗ ನಾವೇನು ಮಾಡಿ ಹೋದ್ವಿ. ನಾನು ಕ್ಯಾಮ್ರಾ ಕೊಡ್ತೀನಿ ನಿನಗೆ, ನೀನು ಫೋರಿಶ್ ಫೋಟೋ ತೆಗಿ, ನಿನ್ಗಾಗಿದ್ದು ನೀನು ತೆಗಿ, ನನಗಾಗಿದ್ದು ನಾ ತೆಗಿತೇನೆ ಆ್ಯಂಗಲ್ಲು, ಎಲ್ಲಿ ಯಾರೇ ಸಿಕ್ಕಿದ್ರು ಫೋಟೋ ತೆಗಿ, ಹೆದರ್ಕೋಬೇಡ ಅಂತ ಹೇಳಿದ್ರು. ಸರಿ, ನಾವೇನು ಮಾಡಿದ್ವಿ, ಸತ್ಯಮಂಗಲ ಒಳಗಡೆಯಿಂದ ಬೂದಿ ಪಡ್ಗ ಈ ಕಡೆಗೆಲ್ಲ ಬಂದು ಎಲ್ಲ ಬೈಕಲ್ಲೇ ಹೋಗ್ತಾ ಇದ್ವಿ. ಗೋಪಿನಾಥಮ್ ಒಳಗಡೆ ಅವ್ನು ಯಾವ್ಯಾವುದೋ ರೂಟ್ಗಳು ಗೊತ್ತು ನಮಗೆ, ಅದು ಬಾಯಲ್ಲೂ ಹೇಳಕ್ಕೆ ಬರಲ್ಲ, ಅದೇನೋ ಕತ್ತರ ಪಾಡಿ ಅಂತಿರೋದೆಲ್ಲ ಪಾಡಿ ಹಾಡಿಗಳು. ಸರಿ, ನಾವೇನು ಮಾಡಿದ್ವಿ, ಹೋಗಿ ಫೋಟೋ ಶೂಟ್ ಮಾಡ್ತಾ ಇದ್ದೆ. ಈಗ ಏನಕ್ಕೆ ನಾವು ಬಂದಿರೋದು ಗೊತ್ತಾ ಅಂದ. ಇಲ್ಲಪ್ಪ, ಇದೆಲ್ಲ ವೀರಪ್ಪನ ಅವ್ರು ಇವ್ರು ಓಡಾಡ್ತಿರ್ತಾರೆ, ಫೋಟೋ ಸಿಕ್ಕರೆ ತೆಗಿಯಕ್ಕೆ ಬಂದಿರೋದು ಅಂದ. ನಾನು ಗಾಬರಿ ಆಗ್ಬಿಟ್ಟೆ, ಬಾ ಶೂಟ್ ಗಿಟ್ ಮಾಡ್ಬಿಟ್ರೆ ಏನು ಮಾಡೋದಪ್ಪ ನಮಗೆ, ನಮ್ಗೇನು ಮಾಡ್ತಾರೆ ಬಾ, ಎಲ್ಲರೂ ಒಂದು ದಿವಸ ಸಾಯದೆ ಅಂದ್ಬಿಟ್ಟು ಇದು ಮಾಡ್ದೆ. ಅವತ್ತಿನ ದಿವಸ ಏನೂ ಸಿಕ್ಕಲಿಲ್ಲ ನಮಗೆ. ಸರಿ ಅಂದ್ಬಿಟ್ಟು ಬಂತೀವಿ. ಅಷ್ಟೊತ್ತಿಗೆ ಶಿವಸುಬ್ರಹ್ಮಣ್ಯಮ್ಮು ಇವರು ಎಲ್ಲ ಫೋಟೋ ತೆಗೆದ್ಬಿಟ್ಟು ನಕ್ಕೀರನ್ನವರು ಸಖತ್ ಇದಾಗೋಯ್ತು ತಮಿಳ್ನಾಡು ಪೇಪರಲ್ಲಿ. ಸರಿ, ಇದೇನಿದು ತಮಿಳ್ನಾಡು ಪೇಪರಲ್ಲಿ ಬಂದಿದೆಯಲ್ಲ, ಅವ್ರಿಗೆ ಸಿಗ್ತಾರೆ ನಮಗೆ ಸಿಗಲ್ಲ ಅಂದ್ಬಿಟ್ಟು ನಮ್ಮ ರಾಜು ಏನು ಮಾಡ್ದ, ನನ್ನ ಕರ್ಕೊಂಡು ಹೋದ ಪುನಃ ಬಾಯ್ಲಿ ಅಂತ ಅಂದ್ಬಿಟ್ಟು ಕರ್ಕೊಂಡೋಗಿ, ಅವನು ಹೆಂಗು ಅಂದರೆ ಅವನು ಒಂದು ವರ್ಕ್ ಮಾಡೋದು ಇನ್ನೊಬ್ರಿಗೆ ಹೇಳಲ್ಲ.
ಮತ್ತೆ
ಈಗ ನಾವು ಏನು ಮಾಡ್ತಾ ಇದೀವಿ ಅನ್ನೋದನ್ನ ಹೇಳೋದಿಲ್ಲ, ಸುಮ್ಮನೆ ಕರ್ಕೊಂಡು ಹೋಗೋದು. ನೀನು ಇಲ್ಲಿ ನಿಂತಿರು ನಾ ಬರ್ತೀನಿ. ಒಳಗಡೆ ಹೋಗೋದು ಹೆಂಗೋ ಏನೋ ಫೋಟೋಗಳು ತೊಗೊಂಬಂದು ಕಲೆಕ್ಟ್ ಮಾಡೋದ್ನೋ ಅಥವಾ ಅವನೇ ಶೂಟ್ ಮಾಡೋದನ್ನೋ ತೊಗೊಂಬಂದು ಮಾರನೇ ದಿವಸ ನೋಡಿದ್ರೆ ಪೇಪರಲ್ಲಿ ದೊಡ್ಡ ದೊಡ್ಡದಾಗಿ ಗನ್ ಹಿಡ್ಕೊಂಡಿರೋದು, ಇದು ಮಾಡ್ತಿರೋದು, ಮೀಸೆ ಹೆಂಗೆ ಅಂತಿರೋದೆಲ್ಲ ವೀರಪ್ಪನ ಫೋಟೋ ಬಂದ್ಬಿಡ್ತು.
ನೇತ್ರರಾಜ್.
ಹಾಂ, ರಾಜು ತೆಗ್ದಿರೋದು.
ಓಕೆ. ಎಲ್ಲಿ ನಿಲ್ಸಿದ್ರು, ಯಾವ ಕಾಡಲ್ಲಿ ನಿಲ್ಸಿದ್ರು ನಿಮ್ಮನ್ನ?
ಅದು ಯಾವ ಫಾರೆಸ್ಟ್ ಅಂದರೆ ಗೋಪಿನಾಥಮ್ ಒಳಗಡೆಯಿಂದ ಹೋಗಿ ಸುಮಾರು ಒಂದು 2-3 ಕಿಲೋಮೀಟ್ರ್ ಒಳಗಡೆ ಹೋದ್ವಿ.
ಹ್ಮ್ ಹ್ಮ್.
ಚೆಂಗಡಿ ಫಾರೆಸ್ಟು ಇದು ಎಲ್ಲ, ಚೆಂಗಡಿ ಫಾರೆಸ್ಟ್ ಗೊತ್ತಲ್ವಾ, ಅದೇ ನಾಗಪ್ಪನವರು ಸತ್ತೋಗಿ ಅವರು ಇದ್ರಲ್ಲ ಅದೇ ಜಾಗ ಚೆಂಗಡಿ ಫಾರೆಸ್ಟ್.
ಚೆಂಗಡಿ ಫಾರೆಸ್ಟ್ ಗೊತ್ತು. ಓಕೆ.
ಆ ಫಾರೆಸ್ಟ್ ಹತ್ರ ಎಲ್ಲ ಹೋಗಿ ಫೋಟೋ ತೊಗೊಂಡು ಬಂದು ಮನೆ ಒಬ್ಬರು ನಾನು ಈಚೆ ನಿಲ್ಲಿಸಿದ್ದೀನಿ, ನೀನು ಇಲ್ಲಿ ಯಾವ್ದಾದ್ರು ಬಂದರೆ ಶೂಟ್ ಮಾಡ್ಕೊಂತ ನಾನೊಂದು ಕ್ಯಾಮ್ರಾ ಹಾಕೊಂಡು ರೋಲ್ ಹಾಕೊಂಡಿದ್ದೆ.
ಅವ್ರೊಬ್ರೇ ಒಳಗಡೆ ಹೋದ್ರು.
ಅವ್ನು ಒಳಗಡೆ ಹೋಗಿ ಶೂಟ್ ಮಾಡ್ಕೊಂಬಂದ. ನಮ್ಮ ಗ್ರಾಚಾರ ಏನಪ್ಪ ಅಂದರೆ ಇವತ್ತು ನಮ್ಮ ರಾಜಣ್ಣ ಇಲ್ಲ, ಸತ್ತೋದ.
ಹ್ಮ್
ನಾವು ಅವಾಗೆಲ್ಲ ತೆಗೆದಿದ್ದು, ಅವಾಗ ಎದುರಿಸಿದ್ರು, ನೀವು ಒಳಗಡೆ ಹೋಗ್ಬಿಟ್ಟು ಈಚೆ ಬಂತು ಅಂದರೆ ನೀವು ವೀರಪ್ಪನ್ಗೆ ಊಟ ತೊಗೊಂಡೋಗಿ ಕೊಡ್ತಾ ಇದ್ದೀರಾ, ನೀವು ವೀರಪ್ಪನಿಗೆ ಸಪ್ಲೈ ಮಾಡ್ತಿದ್ದೀರಾ ಅಂತ ನಿಮಗೆ ತೊಗೊಂಡೋಗಿ ಮಹದೇಶ್ವರನ ಬೆಟ್ಟದಲ್ಲಿ ಒಂದ್ಸಲಿ ನೋಡಿದೆ, ಅಲ್ಲಿ ವರ್ಕ್ಶಾಪ್ ಅಂತ ಒಂದು ಮಾಡ್ಕೊಂಡಿದ್ರು.
ಹ್ಮ್ ಹ್ಮ್.
ವೀರಪ್ಪನಿಗೆ ಊಟ ಕೊಡೋರು, ದುಡ್ಡು ಕೊಡೋರು, ಅವರು ಇವರು ಎಲ್ಲ ಇದು ಮಾಡ್ತಿದ್ರಲ್ಲ, ಅಲ್ಲಿ ಒಂದು ಟಾರ್ಚರ್ ಮಾಡೋದು ಕೊಂಬುಡಿಕ್ಕಿ ಅಂತ ಅಂದ್ಬಿಟ್ಟು ಕುಮಾರಸ್ವಾಮಿ ಬಂದಾಗ ನೋಡಿದ್ವಿ, ಇದೇನಪ್ಪ ವೀರಪ್ಪನ ಕಾರ್ಯಾಚರಣೆ ಮಾಡ್ತಿರೋ ಜಾಗ ಟಾರ್ಚರ್ ಮಾಡೋದು ಅಂದ್ಕೊಂಡು ಅವ್ರು ಇವರು ಹೇಳಿದ್ರು, ಕಾಡು ಜನನೂ ಅಂದರೆ ಅಲ್ಲಿ ಒಳಗಡೆ ಈ ಗಿಡ ಅದು ಇದು ಕಿತ್ಕೊಂಡು ಏನೋ ಔಷಧಿಗಳು ಮಾಡ್ತಾರಲ್ಲ ಅವರು, ಮತ್ತು ಈ ಥರ ಚಕ್ಕೆ ಗಿಕ್ಕೆ ಆರಿಸ್ಕೊಳ್ಳೋರು ಬಂದು ಹೇಳಿದರು, ಹಿಂಗೆಲ್ಲ ಇದು ಸೊಲವ್ಯಾಂಡ ನಿಮ್ಮನ್ನು ಕರ್ಕೊಂಡು ಹೋಗ್ತಾರೆ ಅಂತ ತಮಿಳಲ್ಲಿ ಹೇಳಿದ್ರು. ಆ ಒಂದು ಇದಕ್ಕೆ ನಾವು ಯಾರ ಹತ್ರನೂ ಹಿಂಗೆ ಹೋಗ್ತಾ ಇದೀವಿ, ಫೋಟೋ ಮಾಡ್ತಾ ಇದೀವಿ ಅಂತ ಅಂದ್ಬಿಟ್ಟು ಹೇಳಿಲ್ಲ. ಈ ಥರ ಎಲ್ಲ ಇವತ್ತಿನ ಸಹ ಮೊಬೈಲು ಇದು ಎಲ್ಲ ಬಂದಿದ್ರೆ ಎಲ್ಲ. ಬಟ್ ಏನಪ್ಪ ಅಂದರೆ ಒಂದು ಇನ್ಸಿಡೆಂಟ್ ಹೇಳ್ತೀನಿ ನಾನು ಕೇಳಿ.
ಅದು ಫೋಟೋ ತೆಗೆದ್ರಲ್ಲ ನೀವು?
ಅದೇ ಒಂದು ಇನ್ಸಿಡೆಂಟ್ ಹೇಳ್ತೀನಿ. ನಾವು ಹಿಂಗೆ ಚಿತ್ರಾನ್ನ ಪ್ಯಾಕೆಟ್ ಎಲ್ಲ ಕಲ್ತ್ಕೊಂಡು ನಾನು ನಮ್ಮ ರಾಜು ಬನ್ನಾರಿ ಇಳಿದು ಸತ್ಯಮಂಗಲ ಇಳಿದು ಒಳಗಡೆ ಫಾರೆಸ್ಟ್ ಒಳಗಡೆ ಹೋಗ್ತಾ ಇದ್ವಿ. ರಾಜ್ಕುಮಾರ್ ಅವ್ರನ್ನ ಬಿಡುಗಡೆ ಮಾಡಿದ್ರು ಗೊತ್ತಾ, ಎರಡು ಬ್ರಿಡ್ಜ್ ಬರುತ್ತೆ ಅದರ ರೈಟ್ ಸೈಡಲ್ಲಿ, ಆ ಜಾಗದಿಂದ ಹಿಂಗೆ ಮೇಲ್ಗಡೆಗೆ ಬರ್ತಾ ಇದೀವಿ. ಬಂದು ಒಳಗಡೆಗೆ ಹೋದ್ವಿ. ಸರಿ, ಇಲ್ಲಿ ಮೂಲ ಬನ್ನಾರಿಯಮ್ಮನ ದೇವಸ್ಥಾನ ಅಂತಿದೆ. ನಾನು ಬನ್ನಾರಿಗೆ ಪ್ರತಿ ತಿಂಗಳು ಅಂದರೆ 23 ವರ್ಷದಿಂದ ಎವೆರಿ ಮಂತ್ ಹೋಗ್ತೀನಿ. ಅಲ್ಲಿ ಅಷ್ಟು ಸತ್ಯ ಬನ್ನಾರಿಯಮ್ಮ, ಎಷ್ಟು ನಾನು ತುಂಬ ನಂಬ್ತೀನಿ.
ನೀವು ಬಿಲೀವ್ ಮಾಡ್ತೀರಾ?
ನನ್ನ ಜೀವ, ನನ್ನ ಉಸಿರು, ನನ್ನ ಏನೇ ಇದ್ರು ಇವತ್ತು ಆ ಬನ್ನಾರಿಯಮ್ಮ.
ಹ್ಮ್ ಹ್ಮ್ ಹ್ಮ್.
ಬೆಟ್ಟದಲ್ಲಿ ಹೆಂಗೆ ಚಾಮುಂಡೇಶ್ವರಿ ಇದ್ದಾಳೋ ಅದೇ ಥರ ಆ ತಾಯಿನ ಒಂದ್ಸಲಿ ಹೋದಾಗ ಯಾರೋ ಇದು ತುಂಬ ರೊಂಬ ಸತ್ಯಮಾನ ಆತ ಒಂದು ಹಿಂಗೆ ಕುಂಬಿಟ್ಟು ಪೋಯಿಂಗೋ ಅಂತ, ಅಂದರೆ ತುಂಬ ಸತ್ಯವಾದ ದೇವರು, ತುಂಬ ಇದು ಆ ಅಮ್ಮನ ಪ್ರಾರ್ಥನೆ ಮಾಡಿ ನಿಮಗೆಲ್ಲ ನೆರವೇರಿಸ್ತಾರೆ. ನಾನು ಝೀರೋ ಇದ್ದೆ, ಹೀರೋ ಹೊಂಡ ಇಟ್ಕೊಂಡು. ನನಗೆ ಇವತ್ತಿನ ದಿವಸ ನನ್ನ ಹತ್ರ ಏನೇನಿದೆಯೋ ಅದೆಲ್ಲ ತಾಯಿ ಕೊಟ್ಟಿದ್ದು. ಅಷ್ಟು ಇವತ್ತಿಗೂ ಈಗ ಮೊನ್ನೆ 27ನೇ ತಾರೀಕು ಹೊರಟು ಬಂದೆ.
ಹ್ಮ್ ಹ್ಮ್.
ಪುನಃ ಈ ತಿಂಗಳು ಸೆಪ್ಟೆಂಬರು ಈ ತಿಂಗಳು ಹೋಗ್ತೀನಿ, ಎವೆರಿ ಮಂತ್.
ಓ, ಹಂಗಾದ್ರೆ ಹ್ಮ್.
ಆ ಥರ ಹೋದಾಗ ನನಗೆ ಅಲ್ಲೇನಾಯಿತು, ರಾಜುಗೆ ಹೇಳಿದೆ, ಏ ಇಲ್ಲಿ ಮೂಲ ಬನ್ನಾರಿ ಅಮ್ಮನ ದೇವಸ್ಥಾನ ಇದೆ ಹೋಗೋಣ ಬಾ ಅಂತ. ಅಷ್ಟೊತ್ತಿಗೆ ಮಾರುತಿ 800 ಬಂದು ಅಚಾನಕ್ಕಾಗಿ ನಮ್ಮ ಬೈಕಿಗೆ ಡಿಕ್ಕಿ ಹೊಡಿತು. ಯಾರೋ ಸ್ಟ್ರೇಂಜರ್ ಬಂದು ಡ್ಯಾಶ್ ಮಾಡಿದ್ರು. ನೋಡಿದ್ರೆ ಸಿಗರೇಟ್ ಇಟ್ಕೊಂಡು ರವಿ ಬೆಳಗೆರೆ ಅವರು ಹೇಳಿದ್ರು, ಹಾಯ್ ಬೆಂಗಳೂರು ರವಿ ಬೆಳಗೆರೆ ಅವರು.
ಓ, ಓ.
ಅವ್ರದ್ದು ಪೇಪರಲ್ಲಿ ಫೋಟೋಸ್ಗಳು ಬರ್ತಿತ್ತಲ್ಲ, ಸರ್ ನಮಸ್ಕಾರ ಸರ್, ಏನು ನಮ್ಮ ಗಾಡಿಗೆ ಹೊಡೆದ್ಬಿಟ್ರಿ ಸರ್ ನೀವು ಅಂತಂದು. ಏ ಬಂಡ್ರೆ ಎಲ್ಲಿ ಹೋಗ್ತಿದ್ದೀರಾ ಅಂದ್ಬಿಟ್ಟು ನಮ್ಮ ರಾಜಣ್ಣ ನಾವು ಎಲ್ಲ ಒಂದೊಂದು ಸಿಗರೇಟ್ ತೊಗೊಂಡು ಹೋದ್ವಿ. ಸರ್ ಹಿಂಗೆ ಒಳಗಡೆ ಬನ್ನಾರಿ ಅಮ್ಮನ ದೇವಸ್ಥಾನ ಇದೆ ಮೂಲ, ಏ ಕಾಡು ಚೆನ್ನಾಗಿದೆ ಬಂಡ್ರೆ ಆ ದೇವ್ರು ಆಮೇಲೆ ಅಂತಂದ್ರು. ಅವರು ದೇವರು ಅಷ್ಟು ಇದು ಬಿಲೀವ್ ಮಾಡಲ್ಲ ಅವರು. ಸರಿ ಅಂದ್ಬಿಟ್ಟು ನಾವೇನು ಮಾಡಿದ್ವಿ, ಒಳಗಡೆ ಹಿಂಗೆ ಹೋಗ್ತಾ ಇದ್ವಿ. ಅದು ನೀವು ಒಂದು ಇದ್ರಲ್ಲಿ ತೋರಿಸಿದ್ದೀರಾ ಬನ್ನಾರಿ ಅಮ್ಮಂದು ಮೇಯ್ನ್ ಸತ್ಯಮಂಗಲ ಮೇಯ್ನ್ ರೋಡಲ್ಲಿರೋ ಬನ್ನಾರಿ ಅಮ್ಮನ ದೇವಸ್ಥಾನ ತೋರಿಸಿದ್ರ.
ಹೌದು, ಎಲ್ರು ಅಲ್ಲೇ ಹೋಗ್ತಾರೆ.
ವೀರಪ್ಪನ್ ಬಂದು ಅಲ್ಲಿ ಪೂಜೆ ಮಾಡ್ತಾ ಇರಲಿಲ್ಲ.
ಮತ್ತೆ ಎಲ್ಲಿ?
ವೀರಪ್ಪನ್ ಬಂದು ಕಾಟು ಬನ್ನಾರಿ ಅಮ್ಮ ಅಂತ ಒಳಗಡೆ ಸತ್ಯಮಂಗಲ ಘಾಟ್ ಇಳಿದಿಟ್ಕಡೆ ಲೆಫ್ಟ್ ಸೈಡಲ್ಲಿ ಒಂದು ಚೈನ್ ಹಾಕಿದ್ದಾರೆ, ಹೋದಾಗ ಅಬ್ಸರ್ವ್ ಮಾಡಿ.
ಹ್ಮ್ ಹ್ಮ್.
ಅಲ್ಲಿ not allowed any person trespass not allowed ಅಂತ ಹಾಕಿದ್ದಾರೆ, ಯಾರನ್ನೂ ಒಳಗೆ ಬಿಡೋದಿಲ್ಲ.
ಹೌದು.
ಅಲ್ಲಿ 3 ಸಲ ಒಳಗಡೆ ಹೋಗಿ ಫೋಟೋಗಳು ತೆಕ್ಕೊಂಡು ಎಲ್ಲ ಬಂದಿದ್ದೀನಿ.
ಹ್ಮ್ ಹ್ಮ್.
ಆ ಫೋಟೋ ನಿಮ್ಗೆ ಕಳಿಸ್ತೀನಿ, ಬರೀ ಫೋಟೋ ತೋರಿಸಿ. ಆದರೆ ಅಲ್ಲಿ ಹೋಗಿ ನೀವು ಶೂಟ್ ಮಾಡಿ, ಪರ್ಮಿಷನ್ ಸಿಕ್ಕಿದ್ರೆ.
ಓಕೆ.
ಪರ್ಮಿಷನ್ ನಮಗೆ ಸಿಗ್ತಾ ಇಲ್ಲ. ಅಲ್ಲಿ ಫಾರೆಸ್ಟ್ ಅವ್ರನ್ನ ಕೇಳ್ತಾ ಇದ್ದೀನಿ, ಇದನ್ನು ಕೇಳ್ತಾ ಇದ್ದೀನಿ, ನಾನು ಶೂಟ್ ಮಾಡೋಕ್ಕೆ ಪರ್ಮಿಷನ್ ಕೊಡ್ತಾ ಇಲ್ಲ. ಅವ್ರನ್ನ ಕೇಳಿ, SP ಕೇಳಿ, ನಾ ಮೈಸೂರಿಂದ ಫೋನ್ ಮಾಡ್ಸಿದ್ರೆ ಅವ್ರಿಗೂ ನಮಗೂ ಕಾಂಟ್ಯಾಕ್ಟ್ ಇಲ್ಲ ಅಂತಾರೆ.
ಹೌದು, ಅಲ್ಲಿ ಸ್ವಲ್ಪ
ಹಾಂ, ಆ ಥರ ಇದಾಗ್ತಾ ಇದೆ. ಸರಿ, ಹಿಂಗೆ ಇವರು ರವಿ ಬೆಳಗೆರೆ ಅವ್ರು ಬಂದು ನಮಗೆ ಡ್ಯಾಶ್ ಮಾಡಿದ್ರು. ಮಾತಾಡ್ತಾ ಮಾತಾಡ್ತಾ ನೀವೇನು ಅಂದರು ಮೈಸೂರು ಪತ್ರಕರ್ತರು ಅಂದರೆ ನಾವಿನ್ನೂ ಅವಾಗ ಇನ್ನೂ ಯಾವುದು ಸ್ಟಾಫ್ ಆಗಿ ವರ್ಕ್ ಮಾಡ್ತಾ ಇರಲಿಲ್ಲ. ಸ್ಟ್ರಿಂಜರು ಫೋಟೋ ಕೊಡೋದು, ದುಡ್ಡು ಇಸ್ಕೊಳ್ಳೋದು. ನಾವು ವೆಡ್ಡಿಂಗ್ ಗಿಡ್ಡಿಂಗ್ ಹೊಟ್ಟೋಗ್ತಿದ್ವಿ, ಅಲ್ಲಿ ಫೋಟೋ ತೆಗೆದ್ರೆ ಆಲ್ಬಮ್ ಮಾಡಿಕೊಟ್ರೆ ದುಡ್ಡು ಬರುತ್ತಲ್ಲ, ಅಲ್ಲೇ ಜಾಸ್ತಿ ಬರೋದು, ಇಲ್ಲಿ ಏನೋ ಒಂದು 12 ರೂಪಾಯಿ 10 ರೂಪಾಯಿ ಸಿಗುತ್ತೆ ಅಂದ್ಬಿಟ್ಟು ಹಾಬಿ ಥರ ಮಾಡ್ತಿದ್ವಿ.
ಇದು ಬರುತ್ತಲ್ಲ, ಇದು ಹಾಬಿ ತರ.
ಅವಾಗ ನಮ್ಮ ರಾಜು ಏನು ಮಾಡ್ದೆ, ಬಿಟ್ಬಿಟ್ಟು ಆಂದೋಲನಾಗೆ ಫೋಟೋಗ್ರಾಫರ್ ಆದ, ಆಂದೋಲನ ಪತ್ರಿಕೆಗೆ. ಅವಾಗ ನೀನು ಯಾವ್ದಾರು ಒಂದು ಹಿಂಗೆ ಪತ್ರಿಕೆ ಇಟ್ಕೋ ಅಂದಾಗ ನಾವು ನೆಗ್ಲೆಕ್ಟ್ ಮಾಡಿದ್ವಿ. ಆಮೇಲೆ ಸಂಕ್ರಾಂತಿ ಪತ್ರಿಕೆಗೆ ಮಾಡಿದೆ, ಆಮೇಲೆ ಮಹಾನಂದಿ ಮಾಡಿದೆ, ಆರತಿ ಮಾಡಿದೆ. ಆರತಿ ಮಾಡಿದಾಗ ನಮ್ಮ ರಂಗಣ್ಣ ಅವ್ರು ಸಿಕ್ಕಿದ್ರು, ಪಬ್ಲಿಕ್ TV Ranganna ಅವರು.
ಓಕೆ.
ಅವರು ರಿಪೋರ್ಟ್ರ್ ಅಲ್ಲಿಗೆ. ಹಾಂ, ಇಲ್ಲ ಅಲ್ಲಿ ಕೆಲಸ ಮಾಡ್ತಿದ್ವಿ, ಅಲ್ಲಿ ಫೋಟೋ ಕೊಡ್ತಿದ್ವಿ.
ಓಹೋ, ನೀವೇ ಓನಾಗಿ ಸ್ಟಾರ್ಟ್ ಮಾಡಿದ್ದು, ಆ ಕೆಲಸ ಮಾಡಿದ್ದು?
ನಮ್ಮ ರಂಗಣ್ಣ ಅವರು ಇದ್ದರು ಅವಾಗ ಅಲ್ಲಿಗೆ, ಪಬ್ಲಿಕ್ TV Ranganna ಅವರು ಇದ್ದರು.
ಹ್ಮ್ ಹ್ಮ್.
ಇಲ್ಲಿ ಮೈಸೂರಿಗೆ ಬಂದಾಗ ಸರ್ ಹಿಂಗೆ ನಿಮ್ಮ ಜೊತೆ ವರ್ಕ್ ಮಾಡ್ತಿದ್ದೆ, ಏ ಸಂತೋಷ ಕಣಯ್ಯ ಅಂತಂದರು. ಅದೊಂದು ಖುಷಿ ಆಯಿತು ನಮಗೆ.
ಓಕೆ.
ನಿಂತ್ಕೊಂಡು ಮಾತಾಡಿದ್ರು ಪಬ್ಲಿಕ್ TV Ranganna ಅವರು. ಅದು ಬಂದಾಗ ಎಲ್ಲಿ ಹೋಗ್ತಿದ್ದೀರಾ ಅಂದರೆ ಹಿಂಗೆ ಹಂಗೆ ಪರಿಚಯ ಆಯಿತು ಸರ್, ಹಿಂಗೆ ಒಳಗಡೆ ದೇವಸ್ಥಾನ ಇದೆ, ಹಂಗೆ ಹೋಗ್ತಾ ಇದ್ವಿ, ಕಾಡು ಚೆನ್ನಾಗಿದೆ ಸರ್, ಅದರ ಫೋಟೋ ಗಿಟೋ ಸಿಕ್ಕಿದ್ರೆ ಇಲ್ಲಿ ಟೈಗರು ಆನೆಗಳು ಹೋಗ್ತಿರುತ್ತೆ, ಎರಡು ಆನೆಗಳ ಫೋಟೋ ಸಿಕ್ತು, ಅವರು ರವಿ ಬೆಳಗೆರೆಯನ್ನು ತೆಗೆದ್ರು.
ಮತ್ತೆ ಎಲ್ಲಿಗೆ ಹೋದ್ರಿ?
ಅಷ್ಟೊತ್ತಿಗೆ ಸಣ್ಣದು ಡಿಜಿಟಲ್ ಏಮನ್ ಶೂಟ್ ಥರ ಹಿಂಗೆ ಹೊಡೆದ್ರೆ ಅಲ್ಲೇ ಡಿಸ್ಪ್ಲೇ ಆಗಂಥದ್ದು ಬಂದ್ಬಿಟ್ಟಿತ್ತು. ಅವರೆಲ್ಲೋ ಫಾರಿನ್ ಹೋದಾಗ ತೊಗೊಂಬಂದಿದ್ರು, ಇಲ್ಲೂ ಬಂದ್ಬಿಡುತ್ತೆ ಕಣೆ, ರೀಲೆಲ್ಲ ತೆಗೆದು ಎಸಿಬೇಕು, ಡಿಜಿಟಲ್ ಬರ್ತಾ ಇದೆ ಅಂತಂದರು. 2002ನೇ ಇಸ್ವಿಗೆ ಡಿಜಿಟಲ್ ಕ್ಯಾಮ್ರಾ ಬಂದ್ಬಿಡ್ತು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.